ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನ್ನ ದಬ್ಬಾಳಿಕೆಯ ಆಡಳಿತ ಮುಂದುವರೆದಿದೆ. ಕಾನೂನಿನ ಹೆಸರಿನಲ್ಲಿ ಕಠಿಣ ನಿರ್ಬಂಧಗಳನ್ನು ವಿಧಿಸಲಾಗ್ತಾ ಇದೆ ಹೀಗಂತ ವಿಶ್ವಸಂಸ್ಥೆ ಹೇಳಿದೆ. ರಂಜಾನ್ ತಿಂಗಳಲ್ಲಿ ಸ್ಟೈಲಿಶ್ ಹೇರ್ ಕಟ್ ಮಾಡಿಕೊಂಡವರು ಹಾಗೂ ಪ್ರಾರ್ಥನೆಗೆ ಹಾಜರಾದವರನ್ನ ತಾಲಿಬಾನ್ ಪೊಲೀಸರು ಬಂಧಿಸಿದ್ದಾರೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಸಾರ್ವಜನಿಕ ನಡವಳಿಕೆಯನ್ನ ನಿಯಂತ್ರಿಸುವ ಕಾನೂನುಗಳು ಜಾರಿಗೆ ಬಂದ 6 ತಿಂಗಳ ನಂತರ ಈ ಘಟನೆಗಳು ಸಂಭವಿಸಿದೆ. ಕಳೆದ ಆಗಸ್ಟ್ನಲ್ಲಿ ತಾಲಿಬಾನ್ ಜನರ ದೈನಂದಿನ ಜೀವನವು ಹಲವು ಅಂಶಗಳನ್ನ ನಿಯಂತ್ರಿಸುವ ಹೊಸ ಕಾನೂನುಗಳನ್ನ ಜಾರಿಗೆ ತಂದಿತ್ತು. ಇವುಗಳಲ್ಲಿ ಸಾರ್ವಜನಿಕ ಸಾರಿಗೆ, ಸಂಗೀತ, ಕ್ಷೌರ ಮತ್ತು ಆಚರಣೆಗಳ ಮೇಲಿನ ನಿಷೇಧಗಳು ಸೇರಿವೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಸಂಗೀತ ಕಚೇರಿಗಳಲ್ಲಿ ಮಹಿಳೆಯರು ತಮ್ಮ ಮುಖಗಳನ್ನ ತೋರಿಸೋದನ್ನ ನಿಷೇಧಿಸಲಾಗಿತ್ತು. ಆ ಸಮಯದಲ್ಲಿ ಈ ಕಾನೂನುಗಳ ಬಗ್ಗೆ ವಿಶ್ವಸಂಸ್ಥೆ ಕಳವಳವನ್ನು ವ್ಯಕ್ತಪಡಿಸಿತ್ತು. ಅವರು ದೇಶದ ಭವಿಷ್ಯದ ಬಗ್ಗೆ ಚಿಂತಾಜನಕ ದೃಷ್ಟಿಕೋನವನ್ನ ಪ್ರಸ್ತುತಪಡಿಸುತ್ತಿದ್ದಾರೆ ಅಂತ ಅದು ಎಚ್ಚರಿಸಿದೆ. ಮಹಿಳೆಯರು ಮತ್ತು ಹುಡುಗಿಯರ ಶಿಕ್ಷಣ, ಉದ್ಯೋಗಗಳು ಮತ್ತು ಉಡುಗೆ ತೊಡುಗೆಗಳ ಮೇಲೆ ಅಸ್ತಿತ್ವದಲ್ಲಿರುವಂತಹ ನಿರ್ಬಂಧಗಳ ಜೊತೆಗೆ ಹೊಸ ಕಾನೂನುಗಳನ್ನ ಪರಿಚಯಿಸಲಾಗಿದೆ ಅಂತ ಅದು ಹೇಳಿದೆ. ಆದಾಗ್ಯೂ ನೈತಿಕ ಕಾನೂನುಗಳ ಬಗ್ಗೆ ವಿಶ್ವಸಂಸ್ಥೆ ಕಳವಳವನ್ನ ತಾಲಿಬಾನ್ ತಿರಸ್ಕರಿಸಿತ್ತು. ಕಾನೂನುಗಳು ಜಾರಿಗೆ ಬಂದ ಮೊದಲ 6 ತಿಂಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಬಂಧನಗಳು ಕೇಶ ವಿನ್ಯಾಸ, ಗಡ್ಡ ಟ್ರಿಮ್ಮಿಂಗ್ ಆರೋಪಗಳಿಗಾಗಿ ನಡೆದಿದೆ ಅಂತ ಅಫ್ಘಾನಿಸ್ತಾನದಲ್ಲಿ ವಿಶ್ವಸಂಸ್ಥೆಯ ಮಿಷನ್ ಬಿಡುಗಡೆ ಮಾಡಿದ ಇತ್ತೀಚಿನ ವರದಿಯೊಂದು ತಿಳಿಸಿದೆ. ನೈತಿಕ ಪೊಲೀಸರು ನಿರಂಕುಶವಾಗಿ ಜನರನ್ನ ಬಂಧಿಸುತ್ತಿದ್ದಾರೆ ಅಂತ ವರದಿ ಆರೋಪಿಸಿದೆ. ರಂಜಾನ್ ತಿಂಗಳಲ್ಲಿ ಕಡ್ಡಾಯ ಸಾಮೂಹಿಕ ಪ್ರಾರ್ಥನೆಗಳಿಗೆ ಹಾಜರಾಗುವುದನ್ನ ಸೂಕ್ಷ್ಮವಾಗಿ ನಿಲ್ಲಿಸಲಾಗಿತ್ತು ಮತ್ತು ಹಾಜರಾದವರನ್ನ ಕೆಲವೊಮ್ಮೆ ಬಂಧಿಸಲಾಗ್ತಾ ಇತ್ತು ಅಂತ ಅದು ಹೇಳಿದೆ. ಈ ಕಾನೂನುಗಳು ಪುರುಷರು ಮತ್ತು ಮಹಿಳೆಯರು ಇಬ್ಬರ ಮೇಲೂ ಪರಿಣಾಮವನ್ನ ಬೀರುತ್ತೆ. ವಿಶೇಷವಾಗಿ ಖಾಸಗಿ ಶೈಕ್ಷಣಿಕ ಕೇಂದ್ರಗಳು, ಸಲೂನ್ಗಳು, ಟೈಲರ್ಗಳು, ಮದುವೆ ಅಡುಗೆ ಒದಗಿಸುವವರು ಮತ್ತು ರೆಸ್ಟೋರೆಂಟ್ಗಳಂತಹ ಸಣ್ಣ ವ್ಯವಹಾರಗಳನ್ನ ನಡೆಸ್ತಾ ಇರೋರ ಮೇಲೂ ಪರಿಣಾಮವನ್ನ ಬೀರುತ್ತೆ ಅಂತ ವಿಶ್ವಸಂಸ್ಥೆ ಕಳವಳವನ್ನ ವ್ಯಕ್ತಪಡಿಸಿದೆ. ಇದು ಅವರ ಆದಾಯ ಮತ್ತು ಉದ್ಯೋಗ ಅವಕಾಶಗಳಲ್ಲಿ ಕಡಿತ ಅಥವಾ ಸಂಪೂರ್ಣ ನಷ್ಟಕ್ಕೆ ಕಾರಣ ಆಯಿತು ಅಂತ ಆರೋಪಿಸಲಾಗಿತ್ತು. ಮಹಿಳೆಯರ ಶಿಕ್ಷಣ ಮತ್ತು ಉದ್ಯೋಗವನ್ನ ನಿಷೇಧಿಸೋದ್ರಿಂದ ಆರ್ಥಿಕತೆ ವರ್ಷಕ್ಕೆ $1.4 ಬಿಲಿಯನ್ ಹೆಚ್ಚಿನ ನಷ್ಟ ಆಗಬಹುದು ಅಂತ ವಿಶ್ವ ಬ್ಯಾಂಕ್ ಅಧ್ಯಯನವು ಅಂದಾಜಿಸಿದೆ. ಆದಾಗ್ಯೂ ತಾಲಿಬಾನ್ ನಾಯಕ ಹಿಬತ್ತುಲ್ಲಾ ಇವುಗಳನ್ನ ತಿರಸ್ಕರಿಸಿದ್ದಾರೆ. ಅವರು ಇಸ್ಲಾಮಿಕ್ ಕಾನೂನಿನ ಮಹತ್ವ ಮತ್ತು ಅಫ್ಘಾನ್ ಸಮಾಜ ಮತ್ತು ಜನರನ್ನ ಸುಧಾರಿಸುವಲ್ಲಿ ನೈತಿಕ ಸಚಿವಾಲಯದ ಪಾತ್ರಗಳನ್ನು ಬೆಂಬಲಿಸಿದ್ರು. ವಿಶ್ವಸಂಸ್ಥೆಯ ವರದಿ ಪ್ರಕಾರ ನೈತಿಕ ಕಾನೂನುಗಳನ್ನು ಜಾರಿಗೊಳಿಸೋಕೆ ಅಧಿಕಾರಿಗಳನ್ನ ವಿಶೇಷವಾಗಿ ನೇಮಿಸಲಾಗಿದೆ. ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಅರಿವು ಮೂಡಿಸೋಕೆ ಮತ್ತು ಅದನ್ನ ಜಾರಿಗೊಳಿಸೋಕೆ ಅವರಲ್ಲಿ 3300ಕ್ಕೂ ಹೆಚ್ಚು ಪುರುಷ ಇನ್ಸ್ಪೆಕ್ಟರ್ಗಳಿದ್ದಾರೆ ಅಂತ ಅದು ಹೇಳಿದೆ.